B N M institute of technology ವತಿಯಿಂದ ಇವತ್ತು International Conference on Strategy and Resilience ಅಂತ ಹೇಳಿ ಒಂದು ಕಾರ್ಯಕ್ರಮ ಇತ್ತು. ಇದು ಭಾಳ ನಮಗೆ ಒಂದು ರೆಡ್ ಲೆಟರ್ ಡೇ ಅಂತ ಹೇಳ್ಬೋದು. ಭಾಳ ಮುಖ್ಯವಾದ ವಿಷಯ ಬಗ್ಗೆ ಚರ್ಚೆ ನಡೀತಾ ಇದೆ.
Agility and resilience in entrepreneurship, a really important topic here in Namma Bengaluru.
It was quite an enlightening experience.
Our students will greatly benefit from this because we are talking about the new skills that are required to succeed in the emerging world.
B N M Institute of Technology strategic agility and resilience ಕುರಿತು ಎರಡು ದಿನಗಳ ಕಾಲ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಬೆಂಗಳೂರಿನ ಬನಶಂಕರಿಯ ಸುಶೀಲಾ ಆಡಿಟೋರಿಯಂನಲ್ಲಿ ಆಯೋಜಿಸಿತ್ತು. ಡಾಕ್ಟರ್ ಪಿ ಡಿ ಜೋಸ್ ಹಾಗೂ ಪ್ರಶಾಂತ್ ದೊರೆಸ್ವಾಮಿ ಮುಖ್ಯ ಅತಿಥಿಗಳಾಗಿದ್ದರು. ನಾರಾಯಣರಾವ್ ಮನಾಯ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಮ್ಮೇಳನಕ್ಕೆ ಭಾರತ ಸೇರಿದಂತೆ ಹೊರ ದೇಶಗಳಿಂದಲೂ ಪ್ರಾಜ್ಞರು ಆಗಮಿಸಿದ್ದರು. ಆನ್ಲೈನ್ನಲ್ಲೂ ಕೂಡ ಈ ಸಮ್ಮೇಳನದಲ್ಲಿ ಅನೇಕರು ಭಾಗವಹಿಸಿದ್ದರು. ಈ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಪ್ರಾಜ್ಞರು ತಮ್ಮ ವಿಚಾರಗಳನ್ನು ಮಂಡಿಸುವ ಮೂಲಕ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಿದ್ದು ನಿಜಕ್ಕೂ ವಿಶೇಷ.
B N M institute of technology ವತಿಯಿಂದ ಇವತ್ತು International Conference on Strategy and Resilience ಅಂತ ಹೇಳಿ ಒಂದು ಕಾರ್ಯಕ್ರಮ ಇತ್ತು. ಇದು ಇವತ್ತು ಮತ್ತು ನಾಳೆ ಎರಡು ದಿವಸ ನಡೆಯಲಿದೆ. ಡೆಲಿಗೇಟ್ಸು ಬ ಪೂರ್ತಿ ಭಾರತದಿಂದ ಎಲ್ಲ ಕಡೆಯಿಂದ ಹಾಗೂ ಹೊರದೇಶದಿಂದನೂ ಬಂದಿದ್ದಾರೆ. ಸೊ ಹೊರದೇಶದಿಂದ ಸುಮಾರು ಜನ ಆನ್ಲೈನ್ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಭಾಳ ನಮಗೆ ಒಂದು ರೆಡ್ ಲೆಟರ್ ಡೇ ಅಂತ ಹೇಳ್ಬೋದು. ಭಾಳ ಮುಖ್ಯವಾದ ವಿಷಯ ಬಗ್ಗೆ ಚರ್ಚೆ ನಡೀತಾ ಇದೆ. ಏನು ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಇಂಡಸ್ಟ್ರಿ ನಡೆಸಬೇಕಾದ್ರೆ ತೊಂದರೆ ಆದರೆ ಅದರಿಂದ ಹೇಗೆ ಎದ್ದು ಬರಬೇಕು, ಯಾವ ರೀತಿ ನಾವು ತಯಾರಾಗಬೇಕು, ಮತ್ತು ಯಾವ ರೀತಿ ನಾವು ಬೇರೆ ಬೇರೆ ರೀತಿಯ ಪ್ರಯತ್ನ ಮಾಡಿ ಮೇಲೆ ಬರಬೇಕು ಅನ್ನೋದು ಇದರಲ್ಲಿ ಚರ್ಚೆ ನಡೆಯಲಿದೆ. ಮುಖ್ಯವಾಗಿ ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ಈಗ ನೋಡಿ, ವರ್ಲ್ಡ್ ವಾರ್ ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಜರ್ಮನಿ ಹಾಗೂ ಜಪಾನ್ ಧ್ವಂಸ ಆಗೋಯಿತು. ಅಲ್ಲಿಂದ ಅವ್ರು ಹೇಗೆ ಎದ್ದು ಬಂದರು, ಯಾವ ರೀತಿ ಅವರು ಎದುರಿಸಿದ್ರು ಕಷ್ಟನ ಬಂದರು ಅಂತ. ಅವ್ರು ಮಾಡಿದ ಸರಿ ಅಂತ ನಾನು ಇದರಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ. ಆದರೆ ಮುಖ್ಯವಾಗಿ ಈ ಪರಿಸ್ಥಿತಿಯಿಂದ ಅವ್ರು ಹೇಗೆ ಎದ್ದು ಬಂದರು ಅದು ನಾವು ಅವರಿಂದ ಕಲಿಬೇಕಾದ ವಿಷಯ. ಅದೇ ರೀತಿ ನಮ್ಮ ಇಂಡಸ್ಟ್ರಿನಲ್ಲೂ ಅಥವಾ ಯಾವುದಾದ್ರೂ ಒಂದು ಡೆವಲಪ್ಮೆಂಟು ಸ್ಟ್ರಾಟಜಿ ಒಂದು ಸ ಒಂದು ಪ್ರಯತ್ನ ಎರಡು ಪ್ರಯತ್ನದಲ್ಲಿ ಸರಿ ಹೋಗದೇ ಇದ್ದರೆ ಮತ್ತೆ ಮತ್ತೆ ಯಾವ ರೀತಿ ಬೇರೆ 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 ಥರ ಪ್ರಯತ್ನ ಮಾಡ್ಬೋದು, ಮತ್ತು ಹೇಗೆ ಮನಸ್ಸನ್ನು ಗಟ್ಟಿ ಇಟ್ಕೊಂಡು ಅಥವಾ ಬೇರೆಯವರನ್ನ ನೋಡಿ ಕಲಿತು ಇದನ್ನು ಮುಂದಕ್ಕೆ ಹೇಗೆ ತರೋದು ಅನ್ನೋದನ್ನು ಇಲ್ಲಿ ಎಲ್ಲರೂ ಮಾತಾಡ್ತಾರೆ. ಮುಖ್ಯವಾಗಿ ಭಾಳ ಜನ ಈ ಕಾನ್ಫರೆನ್ಸ್ಗೆ ಭಾಗವಹಿಸಲಿಕ್ಕೆ ಅವರ ಪೇಪರ್ಸ್ನೆಲ್ಲ ಪ್ರೆಸೆಂಟ್ ಮಾಡಿದ್ದಾರೆ. ನೂರಕ್ಕೂ ಹೆಚ್ಚು ಪೇಪರ್ಸು ಬಂದಿದೆ. ಇದೊಂದು ರೆಕಾರ್ಡ್ ಅಂತಲೇ ಹೇಳ್ಬೋದು. ಇದರೊಳಗೆ ಎಂಬತ್ತೈದು ಪೇ ಪೇಪರ್ ಸೆಲೆಕ್ಟ್ ಆಗಿದೆ. ಇವರು ಆ ಎಲ್ಲ ಪೇಪರ್ಸನ್ನು ಇವತ್ತು ನಾಳೆಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡ್ತಾರೆ. ಇದರಿಂದ ಒಂದು ಒಳ್ಳೆಯ ಪರಿಣಾಮ ಬರ್ಬೋದು ಅಂತ ನಾವು ಇಚ್ಛಿಸ್ತಾ ಇದ್ದೀವಿ.
ಸೊ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಜೊತೆಗೆ ಎಕನಾಮಿಕ್ ಗ್ರೋತ್ ಆಗುತ್ತಲ್ವ ಸರ್ ಇದರಿಂದ?
ಮುಖ್ಯವಾಗಿ ಇದು ಯಾವ ರೀತಿ ಆಂಟ್ರಪ್ರನರ್ಸ್ ಅಂದರೆ ಈಗ ಕೆಲಸ ಕೇಳೋದಕ್ಕಿಂತ ಕೆಲಸ ಕೊಡೋ ಶಕ್ತಿ ಹೇಗೆ ಗಳಿಸ್ಬೋದು, ಯಾವ ರೀತಿ ಪ್ರಯತ್ನ ಮಾಡ್ಬೋದು, ಯಾವ ರೀತಿ ಮನಸ್ಸು ಗಟ್ಟಿ ಮಾಡ್ಬೋದು, ಯಾವ ರೀತಿ ಯಾರಿಂದ ಸಹಾಯ ಪಡಿಬೋದು, ಇದನ್ನು ಸಕ್ಸಸ್ ಮಾಡಲಿಕ್ಕೆ ಇದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಸೊ ಇದರಿಂದ ಸ್ಟೂಡೆಂಟ್ಸ್ಗೆ ಮತ್ತು ಇಂಡಸ್ಟ್ರಿನವ್ರಿಗೂ ಸಹಾಯ ಆಗುತ್ತೆ. ಚಿಕ್ಕ ಇಂಡಸ್ಟ್ರಿ ಇಟ್ಕೊಂಡಿರೋರು ಮತ್ತೆ ಬೆಳವಣಿಗೆ ಮಾಡ್ಕೊಳ್ಳಿಕ್ಕೂ ಸಹಾಯ ಆಗುತ್ತೆ. ಈ ರೀತಿ ಬೇರೆ ಬೇರೆ ವಿಷಯದಲ್ಲಿ ಚರ್ಚೆ ನಡೆಯುತ್ತೆ ಇಲ್ಲಿ.
ಪ್ರೊಸೀಡಿಂಗ್ಸನ್ನು ಔಟ್ಕಮ್ ಏನಿರ್ತದೆ ಅದನ್ನು ಗೌರ್ಮೆಂಟಿಗೆ ಕಳಿಸ್ತೇವೆ. ಅಂದರೆ ಯಾವ ರೀತಿ ಮಾಡಬೇಕು ಏನಂತ ಆ ಆ ಪ್ರೊಸೀಡಿಂಗ್ಸನ್ನು ಅವ್ರು ತೊಗೊಂಡು ರೆಕಮೆಂಡೇಷನ್ಸ್ ಅಂತ ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರೆ, ಅವರು ಕೂಡ ಮಾಡ್ತಾರೆ. ಸೊ ಕಾನ್ಫರೆನ್ಸದ್ದು ಔಟ್ಕಮ್ಮೇ ಅದು. ನಾವು ಇಲ್ಲೆಲ್ಲ ಎಂಬತ್ತು ತೊಂಬತ್ತು ಪೇಪರ್ ಪ್ರೆಸೆಂಟ್ ಆದಮೇಲೆ ಅದು ಔಟ್ಕಮನ್ನು ಇದು ಮಾಡಿ ನಾವು ಗೌರ್ಮೆಂಟಿಗೆ ಕೂಡ ಒಂದು ರೆಕಮೆಂಡೇಷನ್ ಅಂತ ಕಳಿಸ್ತೀವಿ, ಈ ರೀತಿ ಮಾಡಿದ್ರೆ ಒಳ್ಳೆಯದು ಅಂತ. So they will implement.
So this morning we've been at the uh, inaugural function for this wonderful event, which is looking at agility and resilience in entrepreneurship, a really important topic here in Namma Bengaluru, where there are obviously uh, many, many thousands of new businesses being created and opportunities for people to uh, deliver new products and services to grow the economy of the state and the wider region.
Sir, today I think Bangalore your first inauguration, like how do you feel?
I'm delighted to be in Bangalore. It's a huge pleasure to live and work here in Bengaluru as part of the British Deputy High Commission uh, team. The U K has offices all across India, um, but the relationship that we have with the state here in Karnataka is really important to the U K, uh, and we know how important uh, this part of the country is in driving the nation's economy.
In this situation, would like to give message to students?
Uh, I think the students are really lucky to be here at the college and uh, experiencing Uh, the, the teachings from the seminar, sorry, from the abstracts that are gonna be discussed later in the session, and I hope that the uh, conference will be a grand success.
Experts like Professor Jose and uh, the uh, industry expert uh, Prashant, and uh, also the, who was the other one, uh, uh, the commissioner, High Commissioner, he also, James Godber, uh, he also spoke very well. I think it was quite an enlightening experience. Okay.
This is our sixth conference.
Yes, sir.
So we will be extending the conferences in the next, uh, you know, every, not every year. So we may do it in You know, maybe next year we may be planning for s- something else also, and every time we'll come up with the uh, relevant themes. So, which is very specific and what the industry needs. That's what we try to do it.
This is on a very important topic today. The world is changing and one has to be more agile. And that's the theme of the conference because uh, long-term survival of companies and even countries depends on agility. And I think our students will greatly benefit from this because we are talking about the new skills that are required to succeed in the emerging world.